Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇದು Shivaratri habbada ವ್ಲಾಗ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಟೈಮ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ಎಡಿಟ್ ಎಲ್ಲ ಲೇಟಾಗಿ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆವತ್ತಿನ ಬೆಳಗ್ಗೆ ಯಾರೂ ಉಪವಾಸ ಏನೂ ಇರಲಿಲ್ಲ ನಮ್ಮ ಮನೇಲಿ. ಯಾಕಂದರೆ ನಾನು ಬ್ರೆಸ್ಟ್ ಫೀಡಿಂಗ್ ಆಗಿರೋದ್ರಿಂದ ನಾನು ಕೂಡ ಇರೋದಕ್ಕೆ ಆಗೋದಿಲ್ಲ. ಬೆಳಗ್ಗೆನೇ ಇಡ್ಲಿ ಮಾಡಿ ಚಟ್ನಿ ಪಲ್ಯ ಎಲ್ಲ ಮಾಡಿದ್ದೆ. ಮತ್ತು ನನ್ನ ಮಗಳಿಗೆ ಆಯಿಲ್ ಮಸಾಜ್ ಎಲ್ಲ ಮಾಡೋದಕ್ಕೆ ಆಯಿಲ್ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗಳು ಎಲ್ಲ ಆಡ್ತಾಯಿದ್ಲು. ಎಲ್ಲನೂ ಮಕ್ಕಳೆಲ್ಲ ರೆಡಿ ಆದಮೇಲೆ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ನೋಡ್ಬೋದು, ನನ್ನ ಮಕ್ಕಳಿಗೆ ಈ ಥರ ರೆಡಿ ಮಾಡಿದ್ದೆ ಇಬ್ಬರಿಗೂ ಕೂಡ. ನನ್ನ ಮಗಳಿಗೆ ಜುಟ್ಟಾಕಿ ಹೂವು ಎಲ್ಲ ಮುಡಿಸಿದ್ದೆ ಅವತ್ತು. ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. Shivaratri habbana ಎರಡು ದಿನ ಆಚರಿಸ್ತಾರೆ. ಒಂದು ದಿನ ಉಪವಾಸ ಇದ್ದು ಮತ್ತೊಂದು ದಿನ ಎಡೆ ಎಲ್ಲ ಹಾಕಿ ಅವತ್ತಿನ ದಿನ ಉಪವಾಸನ ಬಿಡ್ತಾರೆ. ನಮ್ಮನೇಲೂ ಕೂಡ ಎರಡು ದಿನ Shivaratri habbana ಆಚರಿಸ್ತೀವಿ. ಅವತ್ತಿನ ಸಂಜೆ Shivaratri habbada ದಿನದ ಸಂಜೆ ಟೈಮಲ್ಲಿ ಸಂಜೆ ಟೈಮಲ್ಲೇ ಈ ಹಬ್ಬನ ಆಚರಿಸೋದು ತುಂಬ ಅಂತಲೇ ಹೇಳ್ಬೋದು. ನೋಡ್ಬೋದು, ಅವಲಕ್ಕಿ, ಪಪ್ಪಾಯ ಮತ್ತು ಚಿಮ್ಲುಂಟೆ, ರವೆ ಉಂಡೆ ಎಲ್ಲನೂ ಎಡೆ ಹಾಕ್ತಾರೆ. ನಾವು ಚಿಮ್ಲುಂಟೆ ಮಾತ್ರನೇ ಮಾಡಿದ್ವಿ. ಮತ್ತು ಅವಲಕ್ಕಿ, ಆಮೇಲೆ ಕಬ್ಬು, ಸ್ವಲ್ಪ ಕಡಲೆ ಬೀಜ, ಕಡಲೆಪಪ್ಪು ಎಲ್ಲನೂ ಎಡೆ ಹಾಕ್ತೀವಿ ಅವತ್ತಿನ ದಿನ. ನೋಡ್ಬೋದು, ರಂಗೋಲಿ ಎಲ್ಲ ಈ ಥರ ಹಾಕಿದ್ದೆ. ನನ್ನ ಮಗಳು ಎಲ್ಲ ಕೆಡ್ಸಾಕಿದ್ಲು. ಮತ್ತು ಸಂಜೆ ಟೈಮಲ್ಲಿ ದೀಪ ಕೂಡ ಹಚ್ಚಿದ್ದೆ ಅವತ್ತಿನ ದಿನ. ದೀಪ ಹಚ್ಚಿದ್ರೆ ಅದೊಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಚಿಮ್ಲುಂಟೆ ನೋಡ್ಬೋದು, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಚಿಮ್ಲುಂಟೆನ ಮಾಡಿದ್ವಿ ಮನೆಯಲ್ಲಿ. ಅವತ್ತಿನ ನೆಕ್ಸ್ಟ್ ಡೇ ಅಂದರೆ ಬೆಳಗ್ಗೆನೇ ಎಲ್ಲ ಸ್ನಾನ ಎಲ್ಲ ಮುಗಿಸಿ ಪೂಜೆ ಕೂಡ ಮಾಡಿದ್ವಿ. ಎಡೆ ಎಲ್ಲ ಹಾಕಿ ಮುದ್ದೆ, ಕಾಳು ಸಾರು, ಅನ್ನ ಮತ್ತು ಶಾವಿಗೆ ಪಾಯಸ ಮತ್ತು ಸ್ವಲ್ಪ ಹಪ್ಪಳನ ಹಾಕಿದ್ವಿ. ಅವತ್ತಿನ ಬೆಳಗ್ಗೆ ನಮ್ಮ ಹಸ್ಬೆಂಡೇ ಪೂಜೆ ಎಲ್ಲ ಮಾ ನಮ್ಮ ಅತ್ತೆ ಎಲ್ಲನೂ ರೆಡಿ ಮಾಡಿಕೊಟ್ರು ಎಡೆ ಹಾಕಿ. ನಮ್ಮ ಹಸ್ಬೆಂಡು ಸ್ನಾನ ಎಲ್ಲ ಮುಗಿಸಿ ಪೂಜೆ ಕೂಡ ಮಾಡಿದ್ರು. ನಾನು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ. ಜಾಸ್ತಿ ಅಡುಗೆ ಏನೂ ಮಾಡಿರಲಿಲ್ಲ ಎಡೆ ಹಾಕೋದಕ್ಕೆ ಅಂತ. ನಮಗೆ ಕದ್ರುಣ್ಣಿಮೆ ಅಂತ ಬರುತ್ತೆ, ಆ ಹಬ್ಬಕ್ಕೆ ಎಲ್ಲನೂ ಎಡೆ ಹಾಕಲೇಬೇಕಾಗುತ್ತೆ. ಮತ್ತು ಅದಕ್ಕೆ ಸ್ವಲ್ಪನೇ ಎಡೆ ಹಾಕಿದ್ವಿ ನಾವು ಕೂಡ.
ನನ್ನ ಮಗಳಂತೂ ತುಂಬಾ ಜೋರಾಗೋಗಿದ್ದಾಳೆ, ಅವಳನ್ನ ಹಿಡಿಯೋದಕ್ಕೆ ಕಷ್ಟ ಆಗ್ತಿದೆ ಇವಾಗ. ಮೂರು ಎಡೆನ ಹಾಕ್ತೀವಿ, ಒಂದು ಎಡೆ ಮೇಲೆ ಇಡ್ತೀವಿ ಮನೆ ಮೇಲೆ, ಇನ್ನೊಂದೆಡೆ ಯಾರು ಉಪವಾಸ ಇರ್ತಾರೋ ಅವ್ರು ತಿಂತಾರೆ, ಇನ್ನೊಂದೆಡೆ ಹಸುಗೆ ಏನಾದರೂ ಕೊಡ್ತೀವಿ. ನೋಡ್ಬೋದು ನನ್ನ ಮಗ ಚಿಪ್ಸ್ ಬೇಕು ಅಂತ ಹೇಳ್ದ, ಆಮೇಲೆ ಚಿಪ್ಸು ಕೂಡ ಮಾಡಿದೆ. ಇದು ಅದರ ನೆಕ್ಸ್ಟ್ ಡೇ, ಅಂದರೆ ನಾವು ಮನೆ ದೇವ್ರಿಗೆ ಹೋಗಬೇಕಾಗಿತ್ತು, ನನ್ನ ಮಗಳಿಗೆ ಮುಡಿ ಕೊಡಬೇಕಾಗಿತ್ತು. ಅದರಿಂದ ಬೆಳಗ್ಗೆನೆ ನಾಲ್ಕೂವರೆಗೆಲ್ಲ ಎದ್ದು ಸ್ನಾನ ಎಲ್ಲ ಮುಗಿಸಿ ರಂಗೋಲಿ ಎಲ್ಲ ಹಾಕಿ ಔಟ್ಸೈಡೆಲ್ಲ ತೊಳೆದು ರಂಗೋಲಿ ಕೂಡ ಹಾಕಿದ್ದೆ ಅವತ್ತಿನ ದಿನ. ನನ್ನ ಮಗಳಿಗೆ ಎರಡನೇ ಸಲ ಅಂದರೆ ಮನೆ ದೇವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೆ ನಮ್ಮ ಹಸ್ಬೆಂಡು ಕೂಡ ನಾನು ಕೊಡಬೇಕು ಅಂತ ಹೇಳಿಬಿಟ್ಟು ಅವರು ಕೂಡ ಕೊಟ್ಟರು ಮಗಳ ಜೊತೆ. ನೋಡ್ಬೋದು ತುಂಬಾ ಚೆನ್ನಾಗಿದೆ ವ್ಯೂ ಮಾತ್ರ. ನಾವು ಮನೆ ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲಿ ಅದು ಬೆಟ್ಟದ ಮೇಲೆ ದೇವಸ್ಥಾನ ಇರೋದು, ಗೋಪಿನಾಥ ಬೆಟ್ಟ ಅಂತ ನಂದಿ ಕ್ರಾಸ್ಗಿಂತ ಇನ್ನೂ ಮುಂದೆ ಬರುತ್ತೆ. ಬೆಟ್ಟದ ಮೇಲೆ ದೇವಸ್ಥಾನ ಬರೋದು ತುಂಬಾ ಚೆನ್ನಾಗಿದೆ. ಹೋಗೋ ದಾರಿಯಲ್ಲಿ ಎಲ್ಲನೂ ಬೆಟ್ಟಗಳೇ ಕಾಣಿಸುತ್ತೆ, ಸುತ್ತಮುತ್ತ ಎಲ್ಲನೂ ತುಂಬಾ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಂಥ ಪ್ಲೇಸುಗಳಲ್ಲಿ ನೋಡೋದಕ್ಕೆ. ಫಸ್ಟು ಹೋಗಿ ದೇವಸ್ಥಾನದೊಳಗಡೆ ಹೋಗಿ ತೀರ್ಥನ ತಲೆ ಮೇಲೆ ಹಾಕಿಸ್ಕೊಂಡು ಬಂದು ಆಮೇಲೆ ಮುಡಿನ ಕೊಡಬೇಕಾಗುತ್ತೆ. ನನ್ನ ಮಗಳದು ಆಯಿತು, ಫಸ್ಟು ನನ್ನ ಮಗಳಿಗೆ ತೆಗೆದ್ರು, ಆಮೇಲೆ ಆಮೇಲೆ ನಮ್ಮ ಹಸ್ಬೆಂಡು ಕೊಟ್ಟರು ಕೂದಲನ್ನ. ತುಂಬ ವರ್ಷಗಳೇ ಆಗೋಗಿತ್ತು ನಮ್ಮ ಹಸ್ಬೆಂಡು ಮುಡಿನ ಕೊಟ್ಟು. ಏನೋ ಗೊತ್ತಿಲ್ಲ, ಮಗಳ ಜೊತೆ ಕೊಡಬೇಕು ಅಂತ ಅಂದ್ಕೊಂಡಿದ್ರಂತೆ, ಅದಕ್ಕೋಸ್ಕರ ಅವರು ಕೂಡ ಕೊಟ್ಟರು. ಕೂದಲು ತೆಗಿಯೋದಕ್ಕೆ ಅಂತ ಹೇಳಿಬಿಟ್ಟು ಸಪ್ರೇಟಾಗಿ ರೂಮ್ ಕೂಡ ಮಾಡ್ತಾಯಿದೆ. ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇತ್ತು, ಅದು ಕೂಡ ಇನ್ನು ಫಿಫ್ಟೀನ್ ಡೇಸಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತಲೂ ಹೇಳಿದ್ರು. ನೋಡೋಣ, ಆವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ. ಇನ್ನೂ ಇಂಪ್ರೂವ್ಮೆಂಟ್ ತುಂಬ ಚೆನ್ನಾಗಿ ಆಗ್ತಾಯಿದೆ. ಜಾತ್ರೆ ಬೇರೆ ಇದೆ ಹದಿನಾಲ್ಕನೇ ತಾರೀಕು. ಕೂದಲೆಲ್ಲ ತೆಗೆಸ್ಕೊಂಡು ಮತ್ತು ಮಗುಗೆ ಮತ್ತು ನಮ್ಮ ಹಸ್ಬೆಂಡು ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತು ದೇವ್ರ ದರ್ಶನಕ್ಕೆ ಕೂಡ ಹೋಗಿ ಬಂದ್ವಿ ಕೂಡ. ನೋಡ್ಬೋದು ಈ ಥರ ಕಾಣಿಸ್ತಾ ಇದೆ. ಆಲ್ರೆಡಿ ಜಾತ್ರೆ ನಡೆಯುತ್ತೆ ಅಲ್ವಾ, ಅದಕ್ಕೋಸ್ಕರ ಎಲ್ಲನೂ ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ರು ದೇವಸ್ಥಾನಕ್ಕೆ. ನಾನು ಬಂದು ತುಂಬ ದಿನಗಳೇ ಆಗೋಯ್ತು ಅಂತಲೇ ಹೇಳ್ಬೋದು. ಪ್ರೆಗ್ನೆನ್ಸಿ ಟೈಮಲ್ಲೂ ಬರೋದಕ್ಕೆ ಆಗಿರಲಿಲ್ಲ, ಮತ್ತು ಬಾಣಂತನದಲ್ಲಿ ಇದ್ದೆ ಅಲ್ವಾ, ಆವಾಗೂ ಕೂಡ ಬರೋಕ್ಕಾಗ್ತಾ ಇರಲಿಲ್ಲ. ನೋಡ್ಬೋದು ಎಂಟ್ರೆನ್ಸ್ ಈ ಥರ ಇದೆ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ ಫೋಟೋಗಳದ್ದು.
ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ದರ್ಶನ ಮಾತ್ರ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಿಬಿಟ್ಟು ಕೇಳ್ಕೊತೀನಿ. ವ್ಯೂ ನೋಡ್ಬೋದು, ಮೇಲೆಯಿಂದ ಈ ಥರ ಕಾಣಿಸುತ್ತೆ ಕೆಳಗಡೆಗೆ. ಯಾರೆಲ್ಲ ವಿಸಿಟ್ ಮಾಡಿದಿರೋ ಕಮೆಂಟ್ ಮಾಡಿ, ಮಿಸ್ ಮಾಡ್ದಿರಾ ಅಂತ ಹೇಳ್ತೀನಿ. Thank you for watching. See you in next video.